ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada sports official YouTube channel. R C B ತಂಡಕ್ಕೆ ಭುವನೇಶ್ವರ್ ಕುಮಾರ್ ಎಂಟ್ರಿ. ಅಂದರೆ I P L action ಕೂಡ ಡಿಸೆಂಬರ್ ಅಥವಾ ಫೆಬ್ರವರಿ ತಿಂಗಳಲ್ಲಿ ನಡೀತದೆ. ಈ ಒಂದು ಆ್ಯಕ್ಷನಲ್ಲಿ ನಮ್ಮ Rcb ತಂಡ ಭುವನೇಶ್ವರ್ ಕುಮಾರ್ ಅವರನ್ನು ಟಾರ್ಗೆಟ್ ಮಾಡ್ತದೆ. ಅಂದರೆ ಯಾವೆಲ್ಲ ಕಾರಣಕ್ಕೆ ಭುವನೇಶ್ವರ್ ಕುಮಾರ್ ಅವರನ್ನು ನಮ್ಮ Rcb ತಂಡ ಟಾರ್ಗೆಟ್ ಮಾಡಲಿದೆ ಅಂತ ಪ್ರತಿಯೊಂದು ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಕೂಡ ಮಾಡಿ. Rcb ತಂಡನಪ್ಪ ಅಂದರೆ ಆ್ಯಕ್ಷನಲ್ಲಿ ಭುವನೇಶ್ವರ್ ಕುಮಾರನ್ನು ಯಾಕೆ ಟಾರ್ಗೆಟ್ ಮಾಡಬೇಕಂದ್ರೆ ನೋಡ್ಬೋದು. ಅಂದರೆ ಇತ್ತೀಚೆಗೆ ಯು ಪಿ ಟಿ ಟ್ವೆಂಟಿ ಲೀಗ್ನಲ್ಲಿ ಭುವನೇಶ್ವರ್ ಕುಮಾರ್ ಅವರು ಇಪ್ಪತ್ತು ಡಾಟ್ ಬಾಲ್ ಹಾಕಿದ್ದಾರೆ. ಅಂದರೆ ನಮ್ಮ Rcb ತಂಡಕ್ಕೂ ಬೇಕಾಗಿರೋದು ಕೂಡ ಇದೆ ಅಂತ ಹೇಳ್ಬೋದು. ಅಂದರೆ ಎಕನಾಮಿಕಲ್ ಸ್ಪೆಲ್ಗೆ ನಮ್ಮ Rcb ತಂಡ ಕಣ್ಣಾಕಿದೆ. ಅಂದರೆ ಭುವನೇಶ್ವರ್ ಕುಮಾರ್ ಅವರು ನಾಲ್ಕು ಓವರ್ ಬಾಲ್ ಮಾಡಿ ಒಂದು ಓವರ್ ಮೇಡನ್ ಮಾಡಿ ಕೇವಲ ಕೊಟ್ಟಿರೋದು ನಾಲ್ಕು ರನ್ ಮಾತ್ರ. ಈ ಒಂದು ಕಾರಣಕ್ಕೆ ಭುವನೇಶ್ವರ್ ಕುಮಾರನ್ನ Rcb ಟಾರ್ಗೆಟ್ ಮಾಡುವ ಸಾಧ್ಯತೆ ಇದೆ. ಅಂದರೆ ಭುವನೇಶ್ವರ್ ಕುಮಾರ್ ಅವರು ಹೈದರಾಬಾದ್ ತಂಡಕ್ಕೆ ಸದ್ಯಕ್ಕೆ ಆಡ್ತಾ ಇದ್ದಾರೆ. ಅಂದರೆ ಹೈದರಾಬಾದ್ ಬಿಟ್ಟರೆ ನಮ್ಮ Rcb ಅವರನ್ನು ಟಾರ್ಗೆಟ್ ಮಾಡ್ಬೋದು. ಅಂದರೆ ಪ್ರತಿ ಸಲ Rcb ತಂಡ ಬ್ಯಾಟಿಂಗ್ ಇನ್ನು ಆಲ್ರೌಂಡ್ನಲ್ಲಿ ಚೆನ್ನಾಗಿ ಆಡ್ತಾರೆ. ಬಟ್ ಬಾಲಿಂಗ್ನಲ್ಲಿ ನಮ್ಮ Rcb ತಂಡ ತುಂಬಾ ವೀಕ್ ಇದೆ. ಈ ಒಂದು ಸ್ಟಾರ್ ಬೌಲರ್ ಬಂದರೆ ಮತ್ತಷ್ಟು ನಮ್ಮ Rcb ತಂಡದ ಬಾಲಿಂಗ್ನಲ್ಲಿ ಸ್ಟ್ರೆಂತ್ ಆಗತ್ತಂತ ಹೇಳ್ಬೋದು. ಈ ಒಂದು ಕಾರಣಕ್ಕೆ Rcb ತಂಡ ಭುವನೇಶ್ವರ್ ಕುಮಾರ್ನ ಟಾರ್ಗೆಟ್ ಮಾಡ್ತದೆ. ಬಟ್ ನಿಮ್ಮ ಪ್ರಕಾರ Rcb ತಂಡಕ್ಕೆ ಭುವನೇಶ್ವರ್ ಕುಮಾರ್ ಬರಬೇಕಾ ಬೇಡವಂತ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. Thank you.